Bengaluru ಲ್ಲಿ ಕಾಂಗ್ರೆಸ್ ಮುಖಂಡನ Gang ದಾಂಧಲೆ ನಡೆಸಿದ ಆರೋಪ ಕೇಳಿಬಂದಿದೆ. ಪುಡಿ ರೌಡಿಗಳನ್ನ ಬಿಟ್ಟು ಶಾಲೆಯೊಂದರ ಸ್ವತ್ತನ್ನೇ ಧ್ವಂಸ ಮಾಡಿದ್ದಾರೆ. ನೂರಾರು ಹುಡುಗರು ಕಾಂಪೌಂಡ್ ಹಾರಿ ಬಂದು ಶಾಲೆಯ ಕೊಠಡಿಯಲ್ಲಿ ಸೇರಿಕೊಂಡಿದ್ರು.
ಕಾಂಗ್ರೆಸ್ ಮುಖಂಡನ ಪಟಾಲಾಂನಿಂದ ದಾಂಧಲೆ.
ನಮ್ಮ ಸ್ಕೂಲ್ಗೆ ಅತಿಕ್ರಮ ಪ್ರವೇಶ ಮಾಡಿ ಸುಮಾರು ಒಂದು ಎಪ್ಪತ್ತು ಜನ ರೌಡಿಗಳ ಸಮೇತ ಬಂದು ನಮ್ಮಲ್ಲಿರ್ತಕ್ಕಂಥ ಸ್ಟಾಫ್ ಮೇಲೆ ಹಲ್ಲೆ ಮಾಡಿ ಆಚೆಗೆ ಹಾಕಿ.
ಶಾಲೆಯ ಕಿಟಕಿ ಬಾಗಿಲು ಸೇರಿ ಕಂಪ್ಯೂಟರ್ ಧ್ವಂಸ.
ಗೊತ್ತಿಲ್ಲ, ಪಕ್ಕ ಸ್ಕೂಲ್ ಅಂತಾರೆ. ಪಕ್ಕ ಸ್ಕೂಲ್ ಈ ಸ್ಕೂಲ್ ಏನ್ ಕೆಲಸ ಇದೆ?
ಇದು ಶಾರದಾ ವಿದ್ಯಾನಿಕೇತನ ಶಾಲೆ, Bengaluru ಇನ ವಿದ್ಯಾರಣ್ಯಪುರದಲ್ಲಿ ಹೆಸರಾಂತ ಸ್ಕೂಲ್. ಇನ್ನೇನು ಎರಡನೇ ತಾರೀಕು ತರಗತಿ ಶುರು ಮಾಡಬೇಕು ಅನ್ಕೊಂಡಿದ್ದ ಮ್ಯಾನೇಜ್ಮೆಂಟ್ಗೆ ಶಾಕ್ ಆದಿತ್ತು. ಇದ್ದಕ್ಕಿದ್ದಂತೆ ನೂರಾರು ಪುಂಡರ Gang ಶಾಲೆಯೊಳಗೆ ನುಗ್ಗಿ ದಾಂಧಲೆ ನಡೆಸಿದೆ. ಈ ದಾಂಧಲೆಗೆ ಪ್ರಮುಖ ಕಾರಣಕರ್ತನೆ ಕಳೆದ ಚುನಾವಣೆಯಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಸೋತ ಅಭ್ಯರ್ಥಿ ಧನಂಜಯಂತೆ. ಈ ಶಾರದಾ ವಿದ್ಯಾನಿಕೇತನ ಸ್ಕೂಲ್ ಪಕ್ಕದಲ್ಲೇ ಎನ್ಪಿಎಸ್ ಸ್ಕೂಲ್ ಕೂಡ ಇದೆ. ಇದನ್ನ ಸದ್ಯ ನಡೆಸ್ತಿರೋದು ಇದೇ ಧನಂಜಯ್. ಆದ್ರೆ ಎನ್ಪಿಎಸ್ ಸ್ಕೂಲ್ ಇರೋ ಜಾಗದ ಮೇಲೆ ತಕರಾರು ಶುರುವಾಗಿತ್ತು. ಆಗ ಧನಂಜಯ್ ಕಣ್ಣು ಪಕ್ಕದಲ್ಲೇ ಇದ್ದ ಶಾರದಾ ಸ್ಕೂಲ್ ಮೇಲೆ ಬಿದ್ದಿದ್ಯಂತೆ. ಶಾರದಾ ವಿದ್ಯಾನಿಕೇತನ ಸ್ಕೂಲ್ ಜಾಗ ಸರ್ಕಾರದಿಂದ ಲೀಸ್ಗೆ ಪಡೆದಿರೋ ಜಾಗ. ಎರಡು ಸಾವಿರದ ನಾಲ್ಕರಲ್ಲಿ ಶಾರದಾ ವಿದ್ಯಾನಿಕೇತನ ಸೊಸೈಟಿಗೆ ಸರ್ಕಾರ ಲೀಸ್ಗೆ ನೀಡಿತ್ತು. ಆಗಿನಿಂದಲೂ ಈ ಸ್ಕೂಲ್ ಮ್ಯಾನೇಜ್ಮೆಂಟ್ ಬದಲಾವಣೆಯೊಂದಿಗೆ ನಡೆದು ಬರ್ತಿತ್ತು. ಧನಂಜಯ್ ಚುನಾವಣೆ ಸೋತ ಮೇಲೆ ಈ ಸ್ಕೂಲನ್ನ ತನ್ನ ತೆಕ್ಕೆಗೆ ಹಾಕಿಕೊಳ್ಳಲು ಪ್ಲಾನ್ ಮಾಡಿದ್ರಂತೆ. ಹಳೆಯ ಶಾರದಾ ವಿದ್ಯಾನಿಕೇತನ ಸೊಸೈಟಿಗೆ ಅವರೇ ಅಧ್ಯಕ್ಷರಾಗಿ ಬಂದು ಈಗ ಶಾಲೆ ನಡೆಸ್ತಿರೋರಿಗೆ ಎರಡು ಸಾವಿರದ ಮೂವತ್ಮೂರರವರೆಗೂ ಲೀಸ್ ಸಮಯವಿದ್ರೂ ಅದನ್ನ ಮುಚ್ಚಿಟ್ಟು ಅವರನ್ನ ಹೊರಹಾಕುವ ಪ್ರಯತ್ನ ಮಾಡಿದ್ದಾರೆ ಅನ್ನೋದು ಶಾಲೆಯವರ ಆರೋಪ.
ಐದು ಗಂಟೆ ಸಮಯದಲ್ಲಿ ಧನಂಜಯ ಮತ್ತು ಎನ್ ಪಿ ಎಸ್ ಕ್ಯಾಂಪಸ್ಗೆ ಸೇರ್ತಕ್ಕಂಥ ಮಾಲೀಕರು ನಮ್ಮ ಸ್ಕೂಲ್ಗೆ ಅತಿಕ್ರಮ ಪ್ರವೇಶ ಮಾಡಿ ಸುಮಾರು ಒಂದು ಎಪ್ಪತ್ತು ಜನ ರೌಡಿಗಳ ಸಮೇತ ಬಂದು, ಒಂದು ಇಪ್ಪತ್ತು ಜನ ಅಡ್ವೊಕೇಟ್ ಸಮೇತ ಬಂದು ನಮ್ಮಲ್ಲಿರ್ತಕ್ಕಂಥ ಸ್ಟಾಫ್ ಮೇಲೆ ಹಲ್ಲೆ ಮಾಡಿ ಆಚೆಗೆ ಹಾಕಿ ಅತಿಕ್ರಮ ಪ್ರವೇಶ ಮಾಡಿ ದೌರ್ಜನ್ಯವೆಸಗಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಮಾನ್ಯ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸ್ತೀವಿ.
ಶಾರದಾ ವಿದ್ಯಾನಿಕೇತನ ಸ್ಕೂಲ್ ಕೂಡ ಕೋರ್ಟ್ ಮೊರೆ ಹೋಗಿ ಖಾಲಿ ಮಾಡಿಸದಂತೆ ತಡೆಯಾಜ್ಞೆ ತಂದಿದ್ರು. ಪ್ರಸ್ತುತ ಪೊಸಿಷನ್ನಲ್ಲೂ ಇರ್ತಾರೆ. ಕೋರ್ಟ್ ಸ್ಟೇ ಇದ್ರೂ ಸಹ ಧನಂಜಯ್ ಮತ್ತು ಹುಡುಗರ ಟೀಮ್ ಈ ತಿಂಗಳ ಎರಡರಂದು ಅತಿಕ್ರಮ ಪ್ರವೇಶ ಮಾಡಿದ್ರು. ಆಗ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯಲ್ಲಿ FIR ಕೂಡ ದಾಖಲಾಗಿತ್ತು. ಪೊಲೀಸರು ಅವತ್ತು ಧನಂಜಯ್ ಕಡೆಯವರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ರು. ಇಷ್ಟೆಲ್ಲ ಆದ್ಮೇಲೂ ನಿನ್ನೆ ಸಂಜೆ ಮತ್ತೆ ಪುಡಿರೌಡಿಗಳು ಮತ್ತು ವಕೀಲರನ್ನ ಒಳಗೆ ನುಗ್ಗಿಸಿದ್ದಾರೆ. ತಮ್ಮದೇ ಆದ ಎನ್ಪಿಎಸ್ ಸ್ಕೂಲ್ ಕಾಂಪೌಂಡ್ನಿಂದ ಹುಡುಗರನ್ನ ಕಳಿಸಿ ದಾಂಧಲೆ ಮಾಡಿಸಿದ ಆರೋಪವಿದೆ. ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ.
ಮಾನ್ಯ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆದಂತಹ ಶಿವಸ್ವಾಮಿ ಅವರು F I R register ಮಾಡಿ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಳಲು ಮುಂದಾಗ್ತಾರೆ. ಆದರೆ ಅವರು ಯಾವುದೇ ರೀತಿಯ ಕ್ರಮನ ತೆಗೆದುಕೊಳ್ತೀರಾ, ನಮ್ಮ ಮೇಲೆ ಹೈಕೋರ್ಟಿಂದ ಪ್ರೆಷರ್ಸ್ ಇದೆ, ಆರ್ಡರ್ಸ್ ಇದೆ, ನಾವು ಯಾವುದೇ ರೀತಿ ಸಿವಿಲ್ ಮ್ಯಾಟರ್ಸಲ್ಲಿ ಇಂಟರ್ಫಿಯರ್ಸ್ ಆಗಲ್ಲ, ದಯವಿಟ್ಟು ನಮಗೆ ಬಿಟ್ಬಿಡಿ ಅಂತ ಹೇಳ್ತಾರೆ. ನಾವು ಸುಮಾರು ಎರಡ್ ಸಾವಿರದ ಹದಿನೇಳರಿಂದ ಇಲ್ಲಿ ತನಕ ಸ್ಕೂಲ್ನ ನಡ್ಸ್ಕೊಂಡ್ ಬರ್ತಾ ಇರ್ತೀವಿ, ಶಾರದಾ ವಿದ್ಯಾನಿಕೇತನ್ ಪಬ್ಲಿಕ್ ಸ್ಕೂಲ್ನ.
ಈ ಗಲಾಟೆಯಿಂದ ಓದುವ ಮಕ್ಕಳಿಗೆ ಸಂಕಷ್ಟ ಶುರುವಾಗಿದೆ. ಇವರ ಜಗಳದಲ್ಲಿ ನಮ್ಮ ಮಕ್ಕಳ ಭವಿಷ್ಯ ಹಾಳು ಮಾಡ್ತಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಗೊತ್ತಿಲ್ಲ, ಪಕ್ಕ ಸ್ಕೂಲ್ ಅವ್ರು ಅಂತಾರೆ. ಪಕ್ಕ ಸ್ಕೂಲ್ ಈ ಸ್ಕೂಲ್ ಏನ್ ಕೆಲಸ ಇದೆ ಇಲ್ಲಿ?
ಅಲ್ಲ, ಮತ್ತೆ ಈಗ ನಿಮ್ಮ ಮಕ್ಳು ನಿಮ್ಮ ಮಕ್ಕಳದೆಲ್ಲ ಫೀಸ್ ಎಲ್ಲ ಕಟ್ಟಿದ್ರೆ ಇಲ್ಲಿಗೆ ಯಾವತ್ತಿಂದ ಶುರು ಆಗ್ಬೇಕು?
ಪಕ್ಕ ಸ್ಕೂಲ್ ಈ ಕೆಲಸ ಕೆಲಸ ಕಟ್ಟಿದ್ದೀರಿ ಕಟ್ಟಿದ್ದೀರಿ ಎರಡನೇ ತಾರೀಕಿಂದ ಶುರು ಆಗ್ಬೇಕು ಸ್ಕೂಲ್.
ಎಷ್ಟು ಅಲ್ಲ, ಈಗ ಎಷ್ಟು ಜನ ಇಲ್ಲಿ ಸ್ಟೂಡೆಂಟ್ಸ್ ಇದ್ದಾರೆ?
ಇವಾಗ ಇದೆ ಸುಮಾರು ಸ್ಟೂಡೆಂಟ್ ಇದ್ದಾರೆ.
ಹಾ
ಈಗ ಸೆವೆಂಟಿ ಎಪ್ಪತ್ತೈದು ಜನ ಅಡ್ಮಿಷನ್ ಆಗಿದೆ ಇವಾಗ. ಈ ವರ್ಷ ಎಪ್ಪತ್ತೈದು ಜನ ಅಡ್ಮಿಷನ್ ಆಗಿದ್ದಾರೆ ಅಂತ.
ಹಾ ಹಾ ಹಾ.
ಸುಮ್ನೆ ಪಕ್ಕ ಸ್ಕೂಲ್ ಗಲಾಟೆ ಮಾಡಂಗಿಲ್ಲ. ಪಕ್ಕ ಸ್ಕೂಲ್ ಕರೆಕ್ಟ್ ಆಗಿದೆ ಅಂದ್ರೆ ನೂರು ಅಡಿ ಹಳ ಇರೋದು. ನೂರು ಅಡಿ ಹಳದ ಸ್ಕೂಲ್ ಮಟ್ಟ ಮಾಡ್ಬಿಟ್ಟು ಸ್ಕೂಲ್ ಮಾಡ್ಬಿಟ್ರೆ ಸರಿ ಹೋಗ್ಬಿಡುತ್ತಾ?
ಒಟ್ಟಾರೆ Bengaluru ಲ್ಲಿ ನಡೆಯೋ ಇಂತಹ ಘಟನೆಗಳು ಜನರಲ್ಲಿ ಭಯ ಹುಟ್ಟಿಸಿರೋದಂತೂ ನಿಜ. ಹಣದ ಆಸೆಗೆ ಒಬ್ಬ ಕಾಂಗ್ರೆಸ್ ಮುಖಂಡ ಈ ಮಟ್ಟಕ್ಕೆ ಇಳಿದಿದ್ದಾರಾ ಇಲ್ವಾ, ಸತ್ಯ ಏನು ಅನ್ನೋದು ಪೊಲೀಸ್ ತನಿಖೆಯಲ್ಲಿ ಗೊತ್ತಾಗಲಿದೆ. Vikas, T V nine, Bengaluru.